100ಕ್ಕೂ ಹೆಚ್ಚು ಮರಗಳನ್ನ ಕಡಿದು ಫ್ಲೈಓವರ್ ನಿರ್ಮಾಣ ಮಾಡುವುದಕ್ಕೆ ಅಂತ ಸಜ್ಜಾಗಿದ್ದಾರೆ. ಹುಬ್ಬಳ್ಳಿಯ ಮೇಲ್ಸೇತುವೆಗಾಗಿ 99 ಮರಗಳನ್ನ ಕಡಿಯೋದಕ್ಕೆ ತಯಾರಾಗಿರೋದು. ಈಗಾಗಲೇ 10ಕ್ಕೂ ಹೆಚ್ಚು ಮರಗಳಿಗೆ ಕೊಡಲಿ ಏಟು ಬಿದ್ದಿದೆ. ಇನ್ನೆರಡು ತಿಂಗಳಲ್ಲಿ ಇನ್ನಷ್ಟು ಮರಗಳು ನೆಲಸಮ ಆಗಲಿವೆ. ಇದಕ್ಕೆ ಪರ್ಯಾಯವಾಗಿ ಗಿಡಗಳನ್ನ ನೆಡೋದಕ್ಕೆ ಜಾಗ ಗುರುತು ಆಗಿಲ್ಲ. ಅದಕ್ಕೂ ಮುಂಚೆನೆ ಮರಗಳಿಗೆ ಕೊಡಲಿ ಹಾಕುವಂತ ಕೆಲಸ ಮಾಡ್ತಿದ್ದಾರೆ. ಬಸವವನ ಮತ್ತು ಈದ್ಗಾ ಮೈದಾನದ ಬಳಿ ಮರಗಳಿಗೆ ಕೊಡಲಿ ಏಟು ಬೀಳ್ತಾ ಇದೆ. ಬಟ್ ಪರ್ಯಾಯವಾಗಿ ಅದಕ್ಕೆ ಎಷ್ಟು ಮರಗಳನ್ನ ಕಡಿತಾರೋ ಅದಕ್ಕೆ ಪರ್ಯಾಯವಾಗಿ ಸಸಿಗಳನ್ನ ನೆಡಬೇಕಾಗತ್ತೆ. ಸಸಿ ನೆಡೋದಕ್ಕೆ ಅಂತ ಯಾವುದೇ ಜಾಗವನ್ನ ಗುರುತಿಸಿಲ್ಲ. ಬಸವವನ ಮತ್ತು ಈದ್ಗಾ ಮೈದಾನದ ಬಳಿ ಮರಗಳ ಮಾರಣ ಹೋಮವೇ ನಡೆಯಲಿದೆ. ಫ್ಲೈಓವರ್ ನಿರ್ಮಾಣ ಮಾಡಬೇಕು ಅನ್ನುವಂಥ ಕಾರಣಕ್ಕೆ 99 ಮರಗಳನ್ನ ಕಡಿಯೋದಕ್ಕೆ ಅಂತ ಈಗಾಗಲೇ ಗುರುತಿಸಲಾಗಿದೆ. ಮರ ಕಡಿಯೋದಕ್ಕೆ ವೇಗವಾಗಿ ಗುರುತಿಸಿದ್ದಾರೆ. ಆದ್ರೆ ಅದ್ರ ಬದಲಿಗೆ ಸಸಿಗಳನ್ನ ನೆಡಬೇಕಲ್ಲ, ಅದಕ್ಕಾಗಿ ಜಾಗವನ್ನ ಇನ್ನೂ ಗುರುತಿಸಿಲ್ಲ. ಇದು ಈಗ ಪರಿಸರ ಪ್ರೇಮಿಗಳ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಹುಬ್ಬಳ್ಳಿಯ ಮೇಲ್ಸೇತುವೆಗಾಗಿ ಒಟ್ಟು 99 ಮರಗಳನ್ನ ಕಡಿಯೋದಕ್ಕೆ ಅಂತ ಗುರುತು ಮಾಡಲಾಗಿದೆ. ಈಗಾಗಲೇ ಕೆಲ ಮರಗಳು ನೆಲಸಮ ಆಗಿವೆ, ಕೆಲವು ಮರಗಳನ್ನ ಕಡಿಯೋದಕ್ಕಂತ ಎಲ್ಲಾ ತಯಾರಿನೂ ನಡೆದಿದೆ. ಹಂಗಿದ್ರೂ ಕೂಡ ಬೇರೆ ಕಡೆ ಸಸಿ ನೆಡೋದಕ್ಕೆ ಬೇಕಾದ ಜಾಗ ಗುರುತಾಗಿಲ್ಲ. ಹಾಗಾಗಿ ಭರವಸೆ ಸಿಗ್ತಾ ಇಲ್ಲ. ಮರಗಳನ್ನ ಕಡಿದ ನಂತರ ಸಸಿ ನೆಡ್ತಾರೆ, ಬೆಳೆಸ್ತಾರೆ ಅಂತ ಯಾವುದೇ ಭರವಸೆ ಇಲ್ಲಿ ಸಿಗ್ತಾ ಇಲ್ಲ. ಹೀಗಾಗಿ ಪರಿಸರ ಪ್ರೇಮಿಗಳು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಮೊದಲೇ ಮರಗಳು ನಶಿಸಿ ಹೋಗ್ತಾ ಇದ್ದಾವೆ. ಕಾರಣ ಅಲ್ಲಲ್ಲಿ ಫ್ಲೈಓವರ್ಗಳು, ಕಾಮಗಾರಿಗಳು, ರಸ್ತೆಗಳನ್ನ ಮಾಡೋ ಸಂದರ್ಭದಲ್ಲಿ ಮರ ಕಡ್ದು ಹಾಕೋದ್ರಿಂದ. ಅದರ ಬೆನ್ನಲ್ಲೇ ಈಗ ಮೇಲ್ಸೇತುವೆಗಾಗಿ 99 ಮರ ಕಡಿಯೋದಕ್ಕೆ ರೆಡಿ ಆಗಿದ್ದಾರೆ. ಪರ್ಯಾಯವಾಗಿ ಸಸಿ ನೆಡೋದಕ್ಕೆ ಯಾಕೆ ಜಾಗ ಗುರುತಿಸಿಲ್ಲ?
ಸೌಖ್ಯ, ಇಲ್ಲದ್ರೆ ಕಾಡು ಬೆಳೆಸಿ ನಾಡು ಉಳಿಸಿ ಅಂತೇಳಿ ಇಲ್ಲಿ ಅಂತಾರೆ ಎಷ್ಟೋ ಇಲ್ಲಿ ವೇದ ವಾಕ್ಯಗಳಿದೆ. ಆ ವೇದ ವಾಕ್ಯಗಳು ಇವತ್ತು ಇಲ್ಲಿ ಪಾಲನೆ ಆಗ್ತಿಲ್ಲ. ಪ್ರಮುಖವಾಗಿ ಹುಬ್ಬಳ್ಳಿ ಧಾರವಾಡದಲ್ಲಿ ಈ ಹಿಂದ್ಗಡೆ ಅಂದ್ರೆ ಕಳೆದ 15 ವರ್ಷಗಳ ಹಿಂದ್ಗಡೆ ಹುಬ್ಬಳ್ಳಿ ಧಾರವಾಡ ಪರಿಸ್ಥಿತಿಯನ್ನು ನೋಡಿದಾಗ ಇಲ್ಲಂದ್ರೆ ಹುಬ್ಬಳ್ಳಿ ಧಾರವಾಡ ಮಧ್ಯದಲ್ಲಿ ಸಾವಿರಾರು ಮರಗಳನ್ನ ಇಲ್ಲಂದ್ರೆ ಮಾರಣ ಹೋಮ ಮಾಡಲಾಯ್ತು. ಇದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ BRTS ಯೋಜನೆ. ಇಲ್ಲಿ ಹುಬ್ಬಳ್ಳಿ ಧಾರವಾಡ ಮಧ್ಯದಲ್ಲಿರುವಂತಹ ಒಂದು BRTS ಯೋಜನೆಗಾಗಿ ಅಂದ್ರೆ ಅಭಿವೃದ್ಧಿ ನೆಪದಲ್ಲಿ ಅವಾಗೂ ಸಹ ಇಲ್ಲಿ ಅಂದ್ರೆ ಮರಗಳಿಗೆ ಇಲ್ಲಂದ್ರೆ ಕೊಡಲಿ ಪೆಟ್ಟು ಅನ್ನ ಕೊಡಲಾಯ್ತು. ಅದರ ನಡುವೆ ಇಲ್ಲಿ ಅಂತಂದ್ರೆ ಈಗ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಫ್ಲೈ ಓವರ್ ಕಾಮಗಾರಿ ಆಗ್ತಾ ಇದೆ. ಆ ಫ್ಲೈ ಓವರ್ ಕಾಮಗಾರಿಗೆ ಇಲ್ಲಿ ಅಂತಂದ್ರೆ ಈಗಾಗಲೇ ಒಟ್ಟು 70ಕ್ಕೂ ಹೆಚ್ಚು ಮರಗಳನ್ನ ಸೆಪ್ಟೆಂಬರ್ಗೆ ಕಡಿಬೇಕು ಅಂತೇಳಿ ತೀರ್ಮಾನ ಮಾಡಿದ್ರೆ ಒಟ್ಟು 99 ಮರಗಳನ್ನ ಇಲ್ಲಿ ಅಂದ್ರೆ ಗುರುತಿಸಲಾಗಿದೆ. ಅವಳಿ ನಗರದಲ್ಲಿರುವಂತಹ ದೊಡ್ಡ ದೊಡ್ಡ ಮರಗಳು, ಯಾಕಂದ್ರೆ ಸಾಕಷ್ಟು ಇಲ್ಲಿ ಅಂದ್ರೆ ಇವತ್ತು ನಿನ್ನೆವೆಲ್ಲ ಸಾಕಷ್ಟು ಇಲ್ಲಿ ಅಂದ್ರೆ ದಶಕಗಳಿಂದ ಇರುವಂತಹ ಮನೆಗಳಲ್ಲಿ ಏನು ಮರಗಳಿದ್ದಾವೆ, ಆ ಮರಗಳು 99 ಮರಗಳು. ಆ 99 ಮರಗಳಿಗೆ ಈಗಾಗಲೇ ಅಂತಂದ್ರೆ ಹುಬ್ಬಳ್ಳಿಯ ಒಂದು ಈದ್ಗಾ ಮೈದಾನ ಸುತ್ತಮುತ್ತಲಿರುವಂತಹ 10ಕ್ಕೂ ಹೆಚ್ಚು ಮರಗಳನ್ನ ಕಡಿಯಲಾಗಿದೆ. ಇದರ ನಡುವೆ ಇಲ್ಲಿ ಅಂದ್ರೆ ಇನ್ನೂ 70ಕ್ಕೂ ಹೆಚ್ಚು ಮರಗಳನ್ನ ಗುರುತಿಸಲಾಗಿದೆ. ಆ ಮರಗಳನ್ನ ಇಲ್ಲಿ ಅಂದ್ರೆ ಸೆಪ್ಟೆಂಬರ್ ಅಂತ್ಯದವರೆಗೂ ಕಡಿಬೇಕು ಅಂತೇಳಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಮತ್ತು ಫ್ಲೈಓವರ್ ಕಾಮಗಾರಿ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇಲ್ಲಿ ಅಂದ್ರೆ ತೀರ್ಮಾನ ಮಾಡಿದೆ. ಈ ಸಂಪಟ್ಟಂಗೆ ಈಗ ಹುಬ್ಬಳ್ಳಿ ಧಾರವಾಡ ನಗರದ ಏನು ಪರಿಸರ ಪ್ರೇಮಿಗಳ ಆಗ್ರಹ ಇಷ್ಟೇ ಅಂತಂದ್ರೆ, ಒಂದು ಮರ ನೀವೇನಾದ್ರೂ ಕಡಿದ್ರೆ ಇಲ್ಲಿ ಅಂದ್ರೆ 10 ಗಿಡಗಳನ್ನ ಬೆಳೆಸಬೇಕು ಅಂತೇಳಿ ಆ ನಿಯಮ ಇದೆ. ಅಷ್ಟೇ ಸಹಿತ ಇಲ್ಲಿ ಅಂದ್ರೆ ಏನು ಲ್ಯಾಮಿಂಗ್ಟನ್ ರಸ್ತೆ, ಸಿದ್ದಪ್ಪ ಕಂಬಳಿ ರಸ್ತೆ ಅಕ್ಕಪಕ್ಕದಲ್ಲಿ 70ಕ್ಕೂ ಹೆಚ್ಚು ಮರಗಳನ್ನು ನೀವು ಗುರುತು ಏನು ಕಡಿಬೇಕು ಅಂತ ತೀರ್ಮಾನ ಮಾಡಿದ್ರಿ. ಈ ಕಡಿದ್ರೆ ಇಲ್ಲಿ ಅಂದ್ರೆ ಮತ್ತೆ ಮರಗಳನ್ನ ಎಲ್ಲೇ ನಡೀತೀರಿ? ಈ ಮರಗಳನ್ನ ಕಡಿದ್ರೆ ಪರ್ಯಾಯವಾಗಿ ನೀವು ಮತ್ತೆ ಮರಗಳನ್ನ ಇಲ್ಲಿ ಅಂದ್ರೆ ಸಸಿಗಳನ್ನ ನೆಡಬೇಕು. ಅವುಗಳಿಗೆ ಎಲ್ಲಿ ಜಾಗವನ್ನ ಗುರುತಿಸಿದ್ರಿ ಅಂದ್ರೆ ಗುರುತಿರಿ ಅಂತ ಕೇಳಿದ್ರೆ ಇಲ್ಲಿ ಹುಬ್ಬಳ್ಳಿ ಮಹಾನಗರ ಪಾಲಿಕೆ ಆಗಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಬಳಿ ಉತ್ತರವಿಲ್ಲ. ಹೀಗಾಗಿ ಇಲ್ಲಿ ಅಂತಂದ್ರೆ ಏನ್ 70ಕ್ಕೂ ಏನು ಹೆಚ್ಚು ಮರಗಳನ್ನ ಏನು ಕಡಿಬೇಕು ಈಗಾಗಲೇ ಅಂದ್ರೆ ಕಡಿಬೇಕು ಅಂತ ತೀರ್ಮಾನ ಮಾಡಿದ್ರೆ ಅವುಗಳಿಗೆ ಇಲ್ಲಿ ಅಂದ್ರೆ ಪರ್ಯಾಯವಾಗಿ ಇಲ್ಲಿ ಅಂತಾರೆ ಅಭಿವೃದ್ಧಿ ಮಾಡ್ಲಿ, ಮರಗಳನ್ನ ಕಡಿಬಾರದು ಅಂತೇಳಿ ಅವಳಿ ನಗರದ ಜನರ ಆಗ್ರಹವಾಗಿದೆ. ಸೌಖ್ಯ.
Thank you Yallappa.